ಪ್ರಧಾನಿ ನರೇಂದ್ರ ಮೋದಿ ಅವರು ನೀಡುತ್ತಿರುವ ಅಕ್ಕಿಯನ್ನು ನಾವು ಕೊಟ್ಟಿದ್ದೇವೆ ಎಂದು ಹೇಳಿಕೊಂಡು ತಿರುಗಾಡುತ್ತಿರುವ ಕಾಂಗ್ರೆಸ್ಸಿನವರಿಗೆ ನಾಚಿಕೆಯಾಗಬೇಕು ಎಂದು ಬಿಜೆಪಿ ಮುಖಂಡ ಎಸ್ ಪಿ ಸ್ವಾಮಿ ಕಾಂಗ್ರೆಸ್ನವರನ್ನು ಮದ್ದೂರಿನಲ್ಲಿ ತೀವ್ರ ತರಾಟೆಗೆ ತೆಗೆದುಕೊಂಡರು. ಮದ್ದೂರು ತಾಲೂಕಿನ ನಿಲುವಾಗಿಲು ಗ್ರಾಮದಲ್ಲಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿ ಆಯೋಜಿಸಿದ್ದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅಧಿಕಾರಕ್ಕೆ ಬರುವ ಮುನ್ನ ಬಡವರಿಗೆ ಹತ್ತು ಕೆಜಿ ಅಕ್ಕಿ ನೀಡುತ್ತೇವೆ ಎಂದು ಘೋಷಣೆ ಮಾಡಿದ್ದರು. ಪ್ರಧಾನಿ ನರೇಂದ್ರ ಮೋದಿ ಅವರು ಈಗಾಗಲೇ ದೇಶದ ಎಲ್ಲ ಜನರಿಗೆ ಐದು ಕೆಜಿ ಅಕ್ಕಿಯನ್ನು ಉಚಿತವಾಗಿ ನೀಡುತ್ತಿದ್ದು, ಅದರಲ್ಲಿ ಕಾಂಗ್ರೆಸ್ಸಿನವರ ಸಾಧನೆ ಏನಿದೆ ಎಂದು ಪ್ರಶ್ನಿಸಿದರು.
ಇವತ್ತು ಜನಪರ ಕಾರ್ಯಗಳು, ದೀನದಲಿತರ, ಕಡುಬಡವರ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಕೊಟ್ಟಂತವರು, ಅಭಿವೃದ್ಧಿಯ ಕಡೆ ಗಮನ ಕೊಟ್ಟಂತವರು ಮೋದಿಜಿಯವರ ಸರ್ಕಾರ. ಲಂಚ ಮುಕ್ತವಾದ ಆಡಳಿತವನ್ನ ಕೇಂದ್ರ ಸರ್ಕಾರದಲ್ಲಿ ಕೊಟ್ಟಂತವರು ಮೋದಿಜಿಯವರು. ಇವತ್ತು ರೈತ ಕುಟುಂಬಕ್ಕೆ ಕಿಸಾನ್ ಸನ್ಮಾನ್ ಯೋಜನೆ ಅಂತ ಹತ್ತು ಸಾವಿರ ರೂಪಾಯಿನ ಅವರ ನೇರ ಅವರ ಖಾತೆಗೆ ಕೊಡುವಂತ ಯೋಜನೆಯನ್ನ ಕೊಟ್ಟದ್ದು ರೈತರ ಅಭಿವೃದ್ಧಿಗೋಸ್ಕರ. ಆಯುಷ್ಮಾನ್ ಭಾರತನ್ನ ಕೊಟ್ಟರು, ಅದು ರೈತರಿಗೆ, ಕಡುಬಡವರಿಗೆ ಐದು ಲಕ್ಷದವರೆಗೆ ಯಾವುದೇ ಒಂದು ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆಯನ್ನ ಪಡಿಬಹುದು, ಔಷಧಿಗಳನ್ನ ಪಡಿಬಹುದು. ಜನೌಷಧಿ ಅಂತ ಮೆಡಿಕಲ್ ಸ್ಟೋರ್ಗಳನ್ನ ಓಪನ್ ಮಾಡಿ ಕಡು ಬಡವರಿಗೆ ಅಲ್ಲಿ ಐನೂರು ರೂಪಾಯಿ ಸಿಗುವಂತ ಔಷಧಿ ಮೆಡಿಕಲ್ ಸ್ಟೋರಲ್ಲಿ, ಈ ಮೆಡಿಕಲ್ ಸ್ಟೋರಲ್ಲಿ ಇನ್ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿಗೆ ಅರ್ಧ ರೇಟಲ್ಲಿ ಸಿಗುವಂತ ಅವಕಾಶವನ್ನ ಜನರ, ರೈತರಿಗೋಸ್ಕರ, ಕಡು ಬಡವರಿಗೋಸ್ಕರ ಅನುಕೂಲ ಆಗ್ಲಿ ಅಂತ ಮಾಡಿಕೊಟ್ಟಿದ್ದಾರೆ. ಇವತ್ತು ಐದು ಕೆ ಜಿ ಅಕ್ಕಿನ ಸಿದ್ದರಾಮಯ್ಯನವ್ರು ಹತ್ತು ಕೆ ಜಿ ಕೊಡ್ತೀನಿ ಅಂತ ಅನೌನ್ಸ್ ಮಾಡ್ಬಿಟ್ಟು ಹೋದ್ರು. ಯಾರು ನಿಮ್ಗೆ ಅಕ್ಕಿ ಕೊಡ್ಲಿಲ್ಲ. ಕೊಟ್ಟವರು ಮೋದಿಜಿಯವರು ಮಾತ್ರ. ಇವತ್ತಿನವರೆಗೂ ಮೋದಿಜಿಯವರೇ ಅಕ್ಕಿ ಕೊಡ್ತಿದ್ದಾರೆ. ತಾಯಂದಿರು ಒಲೆ ಊದಿ ಆರೋಗ್ಯ ಹಾಳಾಗುತ್ತೆ ಅಂತ ಉಜಾಲ ಗ್ಯಾಸ್ ಯೋಜನೆಯನ್ನ ಮಹಿಳೆಯರಿಗೋಸ್ಕರ ಕೊಟ್ರು. ಪ್ರತಿಯೊಬ್ಬ ಮಹಿಳೆಗೂ ಆರೋಗ್ಯ ಸುಧಾರಿಸ್ಲಿ ಅಂತ. ಈ ತರ ನಮ್ಮ ಸರ್ಕಾರ, ಮೋದಿಜಿಯವರ ಸರ್ಕಾರ, ಕುಮಾರಸ್ವಾಮಿಯವರ ಸರ್ಕಾರ ಈ ತರ ಯೋಜನೆಗಳನ್ನ ಕೊಡ್ತಾ ಬಂದಿದೆ. ಸೈಕಲ್ ಕೊಟ್ರು ಯಡಿಯೂರಪ್ಪನವರು ಮತ್ತೆ ಕುಮಾರಣ್ಣ ಮುಖ್ಯಮಂತ್ರಿ ಆದಾಗ. ಕಡು ಬಡವರ ಮಕ್ಕಳು ನಡ್ಕೊಂಡು ಹೋಗ್ಬೇಕು ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಅನ್ನುವಾಗ ಅವರ ಶಿಕ್ಷಣಕ್ಕೆ ಸಹಾಯ ಆಗ್ಲಿ ಅಂತೇಳಿ ಹೆಣ್ಮಕ್ಳಿಗೆಲ್ಲ ಸೈಕಲ್ ಕೊಟ್ರು. ಸ್ಕೂಲ್ಗಳಲ್ಲಿ ಬಿಸಿ ಊಟದ ಯೋಜನೆಯನ್ನ ಕೊಟ್ರು. ಕಾವೇರಿ ಹೋರಾಟಕ್ಕೆ ಯಾರೂ ಹೋರಾಟನೆ ಮಾಡದೇ ಇದ್ದಾಗ ದೇವೇಗೌಡರ ಕುಟುಂಬ, ದೇವೇಗೌಡರು ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ನಮ್ಗೆ ನ್ಯಾಯ ದೊರಕಿಸ್ಕೊಟ್ಟು ಇವತ್ತು ಎರಡು ಬೆಳೆನ ಸಂಪೂರ್ಣವಾಗಿ ಬೆಳೀಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಇವತ್ತು ನಾವೆಲ್ಲ ಸೇರಿ ತಪ್ಪು ಮಾಡ್ಕೊಂಡು ಕಾಂಗ್ರೆಸ್ ಕೋಟ್ ಹಾಕಿ ಇವತ್ತು ಪಡಬಾರ್ದ ಕಷ್ಟವನ್ನ ಪಡ್ತಾ ಇದೀವಿ. ಬರಗಾಲ ಬಂದು ಕೂತಿದೆ. ಹಕ್ಕಿ ಪಕ್ಷಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ದನ ಕರುಗಳಿಗೆ ನೀರಿಲ್ಲ. ನಿಮ್ಗೂ ಕುಡಿಯೋಕೆ ಇನ್ನೊಂದ್ ಎರಡು ತಿಂಗಳು ಮಳೆ ಬಂದಿಲ್ಲ ಅಂದ್ರೆ ಅದು ಕಷ್ಟ ಆಗ್ತಿದೆ. ಯುಗಾದಿಗೆ ಮೊದಲಾಗಿ ಮಳೆ ಬರ್ತಿತ್ತು, ಇವತ್ತು ಅದು ಇಲ್ಲ.
ಇವೆಲ್ಲ ತಪ್ಪುಗಳನ್ನ ಎತ್ತಿಡಿತಿದೆ. ದೇವರೇ ಇದಕ್ಕೆ ಶಿಕ್ಷೆ ಕೊಡ್ತಿದ್ದಾರೆ. ನೀವು ಯಾರು ಇವತ್ತು ಹಣಕ್ಕೋಸ್ಕರ ಈ ಹಣ ಇದ್ರೆ ನಾನು ಗೆದ್ದು ಬಿಡ್ಬೋದು ಮಂಡ್ಯ ಜಿಲ್ಲೆನಲ್ಲಿ, ಹಣ ಒಂದಿದ್ರೆ ಸಾಕು ಮಂಡ್ಯಕ್ಕೆ ಬಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಯಾವ ತಾಲೂಕಲ್ಲಿ ಬೇಕಾದ್ರೆ ನಾನು ಎಮ್ ಎಲ್ ಎ ಆಗ್ಬೋದು ಅಂತ ಬರುವಂತ ಜನ ಜಾಸ್ತಿ ಆಗಿದ್ದಾರೆ. ಇವತ್ತು ಮಂಡ್ಯ ಜಿಲ್ಲೆ ಎಂ ಪಿ ಪರಿಸ್ಥಿತಿನೂ ಅದೇ ಆಗಿದೆ ಅಭ್ಯರ್ಥಿ. ಇವತ್ತು ನಾವೇನಾದ್ರೂ ಆ ತಪ್ಪನ್ನ ಹಣದ ಕಡೆ ಗಮನ ಕೊಟ್ಟು ಹಣದಿಂದ ನಾವೇನಾದ್ರು ಒಬ್ಬ ನಾಯಕನ್ನ ಆಯ್ಕೆ ಮಾಡಿ ಕಳಿಸ್ಕೊಟ್ರೆ ಇಡೀ ಜಿಲ್ಲೆ, ಇಡೀ ರಾಷ್ಟ್ರ ಮಂಡ್ಯ ಜಿಲ್ಲೆಯನ್ನ ಕೆಳಮಟ್ಟದಲ್ಲಿ ನೋಡುವಂತ ಸ್ಥಿತಿಯನ್ನ ನಾವು ತಂದ್ಕೋಬೇಕಾಗತ್ತೆ. ಇವತ್ತು ನಮಗೆ ಸಿಕ್ಕಿರೋ ಅವಕಾಶ, ಕುಮಾರಣ್ಣ ಒಬ್ಬ ಮಾತೃ ಹೃದಯ, ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ಕ್ಷೇತ್ರವನ್ನ ಎನ್ ಡಿ ಎ ಅಭ್ಯರ್ಥಿಯಾಗಿ ನಮ್ಮಲ್ಲಿಗೆ ಬಂದು ಇವತ್ತು ಮಂಡ್ಯಕ್ಕೆ ನಿಂತಿದ್ದಾರೆ. ಇಂಥ ಅವಕಾಶ ಇಡೀ ರಾಜ್ಯದಲ್ಲಿ ಯಾರಿಗೂ ಸಿಕ್ಕಿಲ್ಲ. ನಮ್ಮ ಮಂಡ್ಯ ಜಿಲ್ಲೆಗೆ ಸಿಕ್ಕಿರುವಂತ ಸದಾವಕಾಶ. ಒಬ್ಬ ಜನನಾಯಕ, ಒಬ್ಬ ಜನಸೇವಕ ಹಣನ ಹಂಚಿ ಒಳೆಯರಿಸ್ಬಿಟ್ಟು ನಾನು ಗೆದ್ದೋಯ್ತೀನಿ ಅಂತ ಬಂದಿಲ್ಲ. ಜನಸೇವೆ ನಾನು ಮಾಡಿದ್ದೀನಿ, ಜನರ ಮಧ್ಯದಲ್ಲಿ ನಾನಿದ್ದೀನಿ. ಮಂಡ್ಯ ಜಿಲ್ಲೆಯ ಆ ಋಣವನ್ನ ಇನ್ನೂ ಹೆಚ್ಚಿನ ಕೆಲಸ ಮಾಡಿ ತೀರಿಸ್ಬೇಕಾಗಿದೆ. ನನ್ನ ರೈತಾಪಿ ವರ್ಗ ನನಗೋಸ್ಕರ ಇಷ್ಟು ದಿನ ನನ್ನ ಹಿಂದೆ ಬಿದ್ದಿದೆ, ದೇವೇಗೌಡರ ಕುಟುಂಬದ ಜೊತೆ ಇದೆ. ನಾನು ಅವರ ಋಣ ತೀರಿಸ್ಬೇಕು ಅಂತ ಬಂದು ಇವತ್ತು ಮಂಡ್ಯ ಜಿಲ್ಲೆಯ ಅಭ್ಯರ್ಥಿಯಾಗಿ ಬಂದಿದ್ದಾರೆ. ನಾವೆಲ್ಲರೂ ಕೂಡ ಒಮ್ಮತದಿಂದ ಅಭಿವೃದ್ಧಿಯ ಮತ್ತು ದೇಶದ ಜನತೆಯನ್ನ ಸಂಕಷ್ಟದಿಂದ ಪರಿಹಾರ ಮಾಡಬೇಕಾದ್ರೆ ಜನಸೇವೆ, ರೈತರ ಸೇವೆ, ಜನಸೇವೆಯನ್ನೇ ಮಾಡಬೇಕು ಅಂತ ಬಂದಿರುವಂತ ನಾಯಕನ ಆರಿಸ್ ಕಳಿಸ್ಬೇಕಾ, ಇಲ್ಲ ಪುಕ್ಕಟೆ ಭಾಗ್ಯಗಳು ಕೊಟ್ಟು ನಮ್ಮೆಲ್ಲರ ತಲೆ ಮೇಲೂ ಇವತ್ತು ಮೂವತ್ತೆಂಟು ಸಾವಿರ ರೂಪಾಯಿಗಳನ್ನ ಸಾಲವನ್ನ ನಿಲ್ಲಿಸಿದ್ದಾರೆ. ಈ ಹುಟ್ಟು ಮಗು ಮೇಲೂ ಕೂಡ ಮೂವತ್ತೆಂಟು ಸಾವಿರ ಸಾಲ ಬರುತ್ತೆ, ಪ್ರತಿ ಒಂದು ಮಗು ಮೇಲೂ ಕೂಡ, ವಯೋವೃದ್ಧರ ಮೇಲೂ ಬರುತ್ತೆ, ಮಗು ಮೇಲೂ ಸಾಲ ಇದೆ. ಯಾತಕ್ಕೆ ಪುಕ್ಕಟೆ ಭಾಗ್ಯಗಳನ್ನ ಕೊಡೋದು ಎಲ್ಲಿಂದ ತಂದು ಕೊಡೋಕ್ ಸಾಧ್ಯ? ಅಭಿವೃದ್ಧಿ ಮಾಡಿ ಜನರಿಂದ ಅವರನ್ನ ಮೇಲೆ ಕೆತ್ತಬೇಕೇ ಹೊರತು ಅವರನ್ನ ಕೈಯೊಡ್ಡು ಸ್ಥಿತಿಗೆ ಯಾಕೆ ತರಬೇಕಾಗಿದೆ? ಕೈಯೊಡ್ಡಕ್ಕೋಸ್ಕರ ಇವ್ರು ರಾಜ್ಯ ಸರ್ಕಾರವನ್ನ ಸಾಲಗಾರನಾಗಿ ಮಾಡಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ ಗುರುಚರಣ್, ಜೆಡಿಎಸ್ ಮುಖಂಡ ಸಂತೋಷ್ ತಮ್ಮಣ್ಣ, ಎಂಡಿಸಿಸಿ ಬ್ಯಾಂಕ್ ನಿರ್ದೇಶಕ ಪಿ ಸಂದರ್ಶ್, ಜೆಡಿಎಸ್ ತಾಲೂಕು ಕಾರ್ಯಾಧ್ಯಕ್ಷ ಮಾದನಾಯಕನಹಳ್ಳಿ ರಾಜಣ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.